ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನಗರದ ಶ್ರೀ ಗುರುಕುಲ ನವೋದಯ ತರಬೇತಿ ಕೇಂದ್ರ ಬಾದಾಮಿಯಲ್ಲಿ ಶಾಲಾ ಸಂಪತ್ತು ರಚನೆ. ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದ ಅಭಿವೃದ್ಧಿಗೆ ಚುನಾವಣೆ ಎಷ್ಟು ಮುಖ್ಯ, ಅದರಿಂದಾಗುವ ಪ್ರಯೋಜನವೇನು ಅಂತ ಅರಿಯಲು ವಿದ್ಯಾರ್ಥಿಗಳಿಗೆ ತಿಳಿಸಿ ನೈಜ ಚುನಾವಣೆಯಲ್ಲಿ ಮತದಾನ ಹೇಗಿರುತ್ತೆ ಎಂಬುದನ್ನ ಸ್ವತಃ ವಿದ್ಯಾರ್ಥಿಗಳನ್ನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತದಾನ ಮಾಡಿ ಶಾಲಾ ಪ್ರತಿನಿಧಿಗಳ ಆಯ್ಕೆ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವದ ಅರಿವನ್ನ ಮೂಡಿಸಲಾಯಿತು. ಪತ್ರಕರ್ತರು ಗುರುಕುಲ ನವೋದಯ ತರಬೇತಿ ಕೇಂದ್ರ ಬಾದಾಮಿಯ ಮುಖ್ಯಸ್ಥರಾದ ಬಸವರಾಜ್ ಉಳ್ಳಾಗಡ್ಡಿ ಮಾತನಾಡಿ, ಶಾಲಾ ಹಂತದಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನ ಕಟ್ಟಿಕೊಡಲು ನೈಜ ಚುನಾವಣೆಯ ಮತದಾನ ಯಾವ ರೀತಿ ಇರುತ್ತದೆ ಅಂತ ತಿಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದವು. ವಿದ್ಯಾರ್ಥಿಗಳು ಉತ್ಸಾಹಕತೆ ಲವಲವಿಕೆಯಿಂದ ಪಾಲ್ಗೊಂಡು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಮೂಲಕ ಸಂಭ್ರಮ ಪಟ್ಟರು ಅಂತ ತಿಳಿಸಿದ್ರು. ಅತಿ ಹೆಚ್ಚು ಮತ ಪಡೆದು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಿಂಗಮ್ಮ ತೊರಗಲ್, ಎರಡನೇ ಸ್ಥಾನ ಪಡೆದು ಕಾರ್ಯದರ್ಶಿಯಾಗಿ ಸಮರ್ಥ ಬಸವರಾಜ್ ಉಳ್ಳಾಗಡ್ಡಿ, ನಂತರ ಸಮಮತಗಳನ್ನ ಪಡೆದು ಹಣಕಾಸು ಸಚಿವರಾಗಿ ದೀಕ್ಷಾ ವಡ್ಡರ ಪ್ರವಾಸೋದ್ಯಮ ಸಚಿವರಾಗಿ ಆಯ್ಕೆಯಾದರು. ಶಾಲಾ ಸಂಸತ್ತಿನ ಚುನಾವಣಾಧಿಕಾರಿಗಳಾದ ಶಿಕ್ಷಕಿ ಪ್ರತಿಭಾ ಮಾನಕವಾಡ, ಎಸ್ಎಸ್ ತಮ್ಮನ್ನವರ, ಶಂಕ್ರಮ್ಮ ಗಡ್ಡಿ, ನಿವೇದಿತಾ ಉಳ್ಳಾಗಡ್ಡಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಅವ ಬರೋ ಮಟ ನಿಂದ್ರ. ಅವ ಬಂದು ಹೋದ್ರೆ ನೀನು ಆಕಿ ಹಿಂದೆ ನಿಂದ್ರ. ಆಕಿ ಹಿಂದೆ ನಿಂದ್ರ.
ಹ್ಞೂ ಹಾಕ್ರಿ, ಹಾಕ ಕಳ್ಸ್ರಿ ಹಂಗೆ ಮೇಡಮ್ ಒಬ್ಬೊಬ್ರನ್ನ ಕಳ್ಸಿ, ಇನ್ನೊಬ್ರು ಕಳ್ಸಿ ಹಂಗೆ.
ಇಲ್ಲ, ಅವ್ನ ಹಿಂದೆ ನಿಂದ್ರ. ಹಿಂದೆ ನಿಂದ್ರ. ಹಿಂದೆ ಸರಿ, ಹಿಂದೆ ಸರಿ, ಅವ್ರದೆಲ್ಲ ಮುಗಿಲಿ. ಈ ಲೈನ್
ಅದು ನಂಬರ್ ನಿಮ್ಗೆ ಯಾರ ಹೆಸರು ನಂಬರ್ ಹಾಕು. ನಿಮ್ಗೆ ಯಾವ ನಂಬರ್ ಬೇಕು? ಅಲ್ಲ.
ಹ್ಞೂ, ಒಂದೇ ನಂಬರ್ ಬರೀದು ಮಡಸತನ.
ಮರ್ಚ.
ಸರಿ, ಅವ ಬರೋ ಮಟ ನಿಂದ್ರ, ಅಲ್ಲೇ ನಿಂದ್ರ.
ಮುಂದೆ ಬಾ.
ನಿಮ್ಮ ಸಮ್ಮುಖದೊಳಗನ ಶಾಲಾ ಸಂಸತ್ತಿನ ಚುನಾವಣೆಯ ಮತಪೆಟ್ಟಿಗೆಯನ್ನು ಓಪನ್ ಮಾಡಿದ್ದಾರೆ. ಈಗ ಯಾರ್ಯಾರಿಗೆ ಎಷ್ಟೆಷ್ಟು ತೊಗೊಂಡ್ರ ಅನ್ನೋದು ಹಚ್ತಾರ ಅವರು.
ಅದೇ ಹಾಂ ದೀಕ್ಷಾ.
ನಿಂಗಮ್ಮ ಏಳು ಅಂಕ ಗಳಿಸಿ ಏಳು ಮತಗಳನ್ನು ಪಡೆದು ಜಿ ಎಸ್ ಆಗಿ ಆಯ್ಕೆಯಾಗಿದ್ದಾರೆ. ಜಿ ಎಸ್ ಅಂದ್ರ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿಯಾಗಿ ಸಮರ್ಥ ಉಳ್ಳಾಗಡ್ಡಿ ಐದು ಮತಗಳನ್ನು ಪಡೆದು ಇವನು ಕೂಡ ಆಯ್ಕೆಯಾಗಿದ್ದಾನೆ. ಇವನು ಪ್ರಧಾನಮಂತ್ರಿ, ಕ್ಲಾಸಿನ ಪ್ರಧಾನಮಂತ್ರಿ. ಅದೇ ರೀತಿಯಾಗಿ ದೀಕ್ಷಾ ನಾಲ್ಕು ಮತ್ತು ಶಿವಪ್ರಸಾದ್ ಸಮವಾಗಿ ಮತಗಳನ್ನು ಪಡೆದುಕೊಳ್ಳುವುದರಿಂದ ಇವರಿಬ್ಬರು ಉಪ ಪ್ರಧಾನಮಂತ್ರಿಗಳಾಗಿದ್ದಾರೆ. ಇವರು ಕ್ಲಾಸಿನ ಜಿ ಎಸ್, ಪ್ರಧಾನಮಂತ್ರಿ, ಉಪ ಪ್ರಧಾನಮಂತ್ರಿಗಳಾಗಿದ್ದಾರೆ. ಗೊತ್ತಾಯ್ತಾ? ಆಯ್ಕೆಯಾಗ್ಯಾರ. ನಿಮ್ಮ ಕೆಲಸ ಏನಂತ ಹೇಳಿ ನಾವು ಹೇಳಿವಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ಒಂದು ಶಾಲಾ ಸಂಸತ್ತಿನಲ್ಲಿ ಭಾಗವಹಿಸಿ ನಮ್ಮ ನಿಜವಾದ ಪ್ರಜಾಪ್ರಭುತ್ವ ಏನೆಂಬುದನ್ನು ನೀವೆಲ್ಲ ಅರ್ಥ ಮಾಡ್ಕೊಂಡ್ರಿ. ಅದೇ ಪ್ರಕ್ರಿಯೆ ಒಳಗ ನೀವು ಏನ್ ಮಾಡ್ರಿ, ಓಟನ್ನ ಹಾಕಿ ಅವರನ್ನ ಆಯ್ಕೆ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.